ಎಲ್ಲ ವೇಗ ಚಾನೆಲ್ ವೀಕ್ಷಕರಿಗೆ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಆ, ವೇಗ ಚಾನೆಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. Thank you.
ಹೀಗೆ ಎನ್ಕರೇಜ್ ಮಾಡ್ತಾ ಇರಿ and it's a very nice channel, informative ಆಗಿದೆ, ಎಂಟರ್ಟೈನ್ಮೆಂಟ್ ಇದೆ. So yeah, thanks.
Thank you.
ನನ್ನ ಹೆಸರು ಪುಷ್ಪ ಅಂತ. ನಾನು ಸುಮಾರು ಒಂದು ಹದಿನೈದು ವರ್ಷದಿಂದ ಮಾಡ್ತಾ ಇದ್ದೀನಿ ವರಲಕ್ಷ್ಮಿ ಹಬ್ಬ. ಇದು ಬಂದ್ಬಿಟ್ಟು ನಮಗೆ ತುಂಬಾ ಅನುಕೂಲ ಆಗಿದೆ. ಅಂದ್ರೆ ಫಸ್ಟ್ ಟೈಮು ಮಾಡಿದಾಗ ಚಿಕ್ಕದಾಗಿ ಒಂದು ಮೂರು ಜನಕ್ಕೆ ಅರಿಶಿನ ಕುಂಕುಮ ಕೊಡೋಷ್ಟು ಇತ್ತು. ಆಮೇಲೆ ಆಮೇಲೆ ಬರೋ ವರ್ಷಕ್ಕೆ ಇನ್ ಸ್ವಲ್ಪ ಜಾಸ್ತಿ ಆಯ್ತು, ಐದು ಜನಕ್ಕಾಯ್ತು, ಇನ್ನೊಂದು ವರ್ಷಕ್ಕೆ ಹತ್ತು ಜನಕ್ಕಾಯ್ತು, ಇನ್ನೊಂದು ವರ್ಷಕ್ಕೆ ಹದಿನೈದು ಜನಕ್ಕಾಯ್ತು. ಆ ತರ ದೇವರು ನಮ್ಗೆ ಒಳ್ಳೇದ್ ಮಾಡಿದೆ. ತಿರ್ಗಾ ಮಕ್ಳಿಗೆ ಮದ್ವೆ ಆಗದಿರೋರು ಹೆಣ್ಮಕ್ಳಿದ್ರೆ ಅವ್ರಿಗೆ ಬೇಗ ಮದ್ವೆ ಆಗುತ್ತೆ. ಆ ಅಮ್ಮಗೆ ಇಟ್ಟು ಪೂಜೆ ಮಾಡಿದ್ರೆ ಮಗನ್ಗೆ ವಿದ್ಯಾಭ್ಯಾಸಕ್ಕೆ ಪ್ರತಿಯೊಂದಕ್ಕೂ ಲಕ್ಷ್ಮಿ ಆ ಒಳ್ಳೇದ್ ಮಾಡುತ್ತೆ. ಅದನ್ನ ನಾವು ನಂಬಿದೀವಿ.
ಅಂದ್ರೆ ಲಕ್ಷ್ಮಿ ಅಂತಂದ್ರೆ ಬರೀ ಹಣಕ್ಕೆ ಅಂದ್ರೆ ದುಡ್ಡಿಗೆ ಮಾತ್ರ ಹೋಲಿಸ್ತಾರೆ.
ಹಾ,
ಸೊ ಅಂದ್ರೆ ನೀವು ಹೇಳ್ತೀರಾ ಆ, ವಿದ್ಯಾಭ್ಯಾಸ ಎಲ್ಲವನ್ನು ಕೂಡ ಕೊಡ್ತಾರೆ.
ಎಲ್ಲದಕ್ಕೂ ಕೊಡ್ತಾರೆ ಆ ಅಮ್ಮ.
ಅಂದ್ರೆ ನಿಮ್ಗೆ ಪರ್ಸನಲ್ ಆ ಒಂದು ಎಕ್ಸ್ಪೀರಿಯನ್ಸ್ ಆಗಿದೆ.
ಇದ್ ಆಗಿದೆ, ಆಗಿರೋದ್ರಿಂದ ನಾವು ನಂಬ್ತೀವಿ.
ಈ ತಯಾರಿ ಎಲ್ಲ ಹೇಗೆ ಮಾಡ್ಕೋತೀರಾ?
ಮನೇಲೆಲ್ಲ ಮನೇಲೆಲ್ಲ ಹಾ ಎಲ್ಲ ಮಾಡಿ ಒಂದೊಂದ್ ದಿವಸ ಒಂದೊಂದು ಮಾಡಿ ಮಾಡಿ ಇಟ್ಕೊಂತೀವಿ, ಆಮೇಲೆ ಇದ್ ಮಾಡ್ಕೊಂತೀವಿ.
ಮನೇಲೆಲ್ಲ ತಯಾರಿ ಮಾಡ್ಕೋತೀರಾ? ತಿಂಡಿ ತಿನಿಸುಗಳಾದ್ರೂ ಆಗ್ಲಿ ಎಲ್ಲ ನೀವೇ ಮಾಡ್ಕೋತೀರಾ? ಬಿಡುವು ಸಿಗುತ್ತಾ ನಿಮ್ಗೆ? ಓಕೆ. ಯಾಕಂದ್ರೆ ಈಗ ಇತ್ತೀಚಿನ ದಿನಗಳಲ್ಲಿ ಆ, ಒಂದು ಹಬ್ಬ ಹರಿದಿನಗಳಂತಂದ್ರೆ ಆಚರಣೆ ಮಾಡೋದೇ ಸ್ವಲ್ಪ ಕಡಿಮೆ ಆಗ್ತಿದೆ.
ಕಡಿಮೆ ಆಗೋಗಿದೆ.
ಸೊ ಇಂಥದ್ರಲ್ಲಿ ನೀವು ಅಷ್ಟೊಂದು ಸ್ವಲ್ಪ ಸಮಯವನ್ನ ಬಿಡುವು ಮಾಡ್ಕೊಂಡು ಇಷ್ಟೆಲ್ಲ ತಿಂಡಿ ತಿನಿಸುಗಳನ್ನ ಮಾಡ್ಕೊಂಡು ಬಹಳ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ನೋಡೋದಕ್ಕೆ ಒಂದೆರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಅದು ಪ್ರಸಾದ ಗಮನ ಇರ್ಬೋದು, ತುಂಬಾ ಚೆನ್ನಾಗಿ ಬರ್ತಾ ಇದೆ. ಹೇಗೆ ಮಾಡಿದ್ರಿ ಎಲ್ಲ? ನೀವೊಬ್ರೇ ಮಾಡಿದ್ರಾ ಅಥವಾ?
ಮಗಳಿದ್ದಾಳೆ, ಮಗಳು, ನಾನು, ಅಮ್ಮ ಇದ್ದಾರೆ.
ಹಾ ಹಾ
ಹಾ ಸೇರಿ ಒಂದೊಂದ್ ದಿವ್ಸಕ್ಕೆ ಒಂದೊಂದು. ಅದೆಲ್ಲ ಏನು ಕೆಟ್ಟೋಗಲ್ಲ, ಅದೆಲ್ಲ ಒಂದೊಂದ್ ದಿವಸ ಕೆಡದೆ ಇರೋಂಥದ್ದನ್ನ ಒಂದ್ ಎರಡ್ ದಿವಸ ಮುಂಚೆ ಆ ತರ ಮಾಡಿ ಇಟ್ಕೊಂಡಿದ್ವಿ.
ಓಕೆ.
ಆಮೇಲೆ ನೈವೇದ್ಯಕ್ಕೆ ಏನೇನ್ ನೀಡ್ತೀವಿ ಅದು ಇವತ್ತು ಮಾಡ್ಕೊಂಡಿರೋದು. ರಿಲೇಟಿವ್ ಅಂದ್ರೆ ಇವಾಗ ಸ್ವಂತದವರೇ ಅಂತಿಲ್ಲ, ಅಕ್ಕ ಪಕ್ಕ ಮನೆಯವರು ಎಷ್ಟು ಜನಕ್ಕೆ ರೋ ನಮ್ ಎಷ್ಟು ಜನ ಪರಿಚಯ ಇದ್ರೆ ಅವ್ರಿಗೆಲ್ಲರಿಗೂ ಹೋಗಿ ಕರಿತೀವಿ.
ಹ್ಮ್. ಎಲ್ಲರಿಗೂ ಕರೆದ್ಬಿಟ್ಟು ಒಂದು ಅರಿಶಿನ ಕುಂಕುಮ ಕೊಡುವಂಥದ್ದು, ಬಾಳೆಹಣ್ಣು, ಹಾ ಹಾ
ಅರ್ಶಿನ ಕುಂಕುಮ ಬಾಳೆಹಣ್ಣು, ಇನ್ನ ಸ್ವಲ್ಪ ದುಡ್ಡು ಜಾಸ್ತಿ ಇತ್ತಂದ್ರೆ ಇದು ಬ್ಲೌಸ್ ಆ ಬ್ಲೌಸ್ ಪೀಸ್ ಇಟ್ಟಿ ಕೊಡ್ತಾರೆ.
ಬಾಗಿನ ಕೊಡುವಂಥದ್ದು, ಹಾ ಹಾ
ಅದು ಇಲ್ಲ ಅಂದ್ರೆ ಇನ್ನ ಸ್ವಲ್ಪ ದುಡ್ಡಿದ್ರೆ ಬಾಗಿನ ಕೊಡ್ತಾರೆ.
ಬಾಗಿನ ಕೊಡ್ತಾರಾ? ಹಾ ತುಂಬಾ ಖುಷಿ ಆಗುತ್ತೆ ಮೇಡಮ್.
ಆ ತರ
ಈಗಿನ ಕಾಲದಲ್ಲಿ ಕೂಡ ತುಂಬಾ ವಿರಳ ಇಂಥ ಒಂದು ಆ ಜನ ಸಿಗೋದು.
ಮತ್ತೆ ವೇಗ ನ್ಯೂಸ್ ತಂಡ ಆ, ಕಳೆದ ಬಾರಿ ಇದೇ ರೀತಿಯಾದಂತಹ ಒಂದು ಕಾರ್ಯಕ್ರಮ ಮಾಡಿದ್ರು. I think ಈ ನಿಮ್ಮ ಮನೆಗೆ ಬರಕ್ಕಾಗಿಲ್ಲ. ಈ ವರ್ಷ ಬಂದಿದ್ದೀವಿ. ನಿಮ್ಗೆ ಏನ್ ಅನಿಸ್ತಿದೆ ಒಂದು ಮಾಧ್ಯಮವಾಗಿ ಈ ರೀತಿಯಾದಂತಹ ಒಂದು ಪ್ರೋತ್ಸಾಹವನ್ನು ಕೂಡ ಮಾಡ್ತಿದೆ, ಏನ್ ಅನಿಸ್ತಿದೆ?
ಖುಷಿ ಆಗ್ತದೆ ಬಂದಿದ್ದಕ್ಕೆ, ಖುಷಿ ಆಗ್ತದೆ. ಮೆಗಾ ನ್ಯೂಸ್ ಕಡೆಯಿಂದ ಬಂದಿದ್ದಕ್ಕೆ ಖುಷಿ ಆಗ್ತಾ ಇದೆ.
ಈ ಹಬ್ಬ ಏನು ಅಂದ್ರೆ ವರಲಕ್ಷ್ಮಿ ಅಮ್ಮ, ಲಕ್ಷ್ಮಿ ಅಮ್ಮ ಇದಾರಲ್ವಾ, ಅವ್ರನ್ನ ನಮ್ಮ ಮನೆಗೆ ಕರೆಸೋ ದಿನ ಈ ಹಬ್ಬ ಮೂಲಕ ಅಮ್ಮನ ಇವತ್ತು ದಿನ ಎಲ್ಲ ಮನೆಗೆ ಬರ್ತಾರೆ ಅನ್ನೋ ಒಂದು ಆ, ನಂಬಿಕೆ ಎಲ್ಲರಿಗೂ ಇದೆ. ಸೊ ಅದರಿಂದ ಆ ಅಮ್ಮನಿಗೆ ಇವತ್ತು ದಿನ ಅವ್ರಿಗೆ ಒಂದ್ ಟೈಮ್ ದಿನ ಉಪವಾಸ ಇದ್ದು ಅವ್ರಿಗೆ ನಮ್ಮ ಕೈಯಲ್ಲಿ ಆದಷ್ಟು ಎಷ್ಟಾಗುತ್ತೋ ಅಷ್ಟು ಇಷ್ಟೇ ಮಾಡ್ಬೇಕು ಅಷ್ಟೇ ಮಾಡ್ಬೇಕಂತ ಏನು ಇಲ್ಲ ಇದ್ರಲ್ಲಿ. ಸೊ ಇದ್ರಲ್ಲಿ ಏನು ಅಂದ್ರೆ ನಮ್ ಕೈಯಲ್ಲಿ ಆದಷ್ಟು ಎಷ್ಟಾಗುತ್ತೋ ಅಷ್ಟು ದೇವ್ರನ್ನ ಆಮೇಲೆ ದೇವ್ರಿಗೆ ಸೀರೆ ಹೆಂಗಾಗುತ್ತೋ ನಮ್ ಕೈಯಲ್ಲಿ ಎಂತವ್ರು ಮನ್ಸಾರ ನಾವು ದೇವ್ರನ್ನ ಕರಿತೀವಿ. ಅದಕ್ಕೋಸ್ಕರ ಈ ವರಲಕ್ಷ್ಮಿ ಹಬ್ಬ.
ವೇಗ ನ್ಯೂಸ್ ನೋಡಿದ್ದೀನಿ. ವೇಗ ನ್ಯೂಸ್ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಕಡೆ ಮಾಡೋ ತರ ನಮಗೂ ಒಂದು ಪ್ರೇರಣೆ ಸಿಗ್ತಾ ಇದೆ. ನಾನು ತುಂಬಾ ಕಡೆ ನೋಡಿ ಫಾಲೋ ಮಾಡ್ತಾ ಇದ್ದೀನಿ. ನಮ್ಮೂರಲ್ಲಿ ಕೆಲವೊಂದು ಬಗ್ಗೆ ಸಮಸ್ಯೆಗಳ ಬಗ್ಗೆ ಎಲ್ಲ ವರದಿ ಮಾಡ್ತಾ ಇದ್ದಾರೆ. ಬಹಳ ಖುಷಿ ಆಗ್ತದೆ. ಇವತ್ತು ನಮ್ಮ ಮನೆಗೆ ಬಂದಿರೋದು ನನ್ಗೆ ಇನ್ನೂ ಖುಷಿ ಆಗ್ತಾ ಇದೆ. ಮನೆಗೆ ಬಂದು ಕೇಳ್ತಾ ಇರೋದಕ್ಕೆ ನಿಮಗೂ ಧನ್ಯವಾದಗಳು.
Thank you, thank you. ಮತ್ತೆ ಈಗ ಹೆಣ್ಮಕ್ಳ ಇಷ್ಟು ದಿನ ಹೇಳಿದ್ರು, ಇಷ್ಟು ವರದಿಗಳಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ಬಗ್ಗೆ ಹೆಣ್ಮಕ್ಳು ಹೇಳಿದ್ದಾರೆ, ಈಗ ಗಂಡ್ ಮಕ್ಳು ಹೇಳ್ಬೇಕು.
ಹೌದು,
ನೀವ್ ಹೇಳಿ ಏನೇನ್ ಮಾಡಿ ಮಾಡಿದ್ರಿ ಅಂತ.
ಮನೆಯಲ್ಲಿ ಅಕ್ಕಿ ನಾವು ತುಂಬಾ ದಿನ ಮಾಡ್ತಾ ಇದ್ವಿ.
ಹ.
ಆಷಾಢ ಆದ್ಮೇಲೆ ಬರೋ ವರಮಹಾಲಕ್ಷ್ಮಿ ಶ್ರಾವಣ ಮಾಸದಲ್ಲಿ ಮಾಡ್ತಾರೆ. ಅದೊಂಥರ ವಿಜೃಂಭಣೆಯಿಂದ ಎಲ್ಲರೂ ಮಾಡ್ತಾರೆ. ಮೊನ್ನೆ ಶಾಪಿಂಗ್ ಹೋದವರು ಅಷ್ಟೇ, ಸುಮಾರು ಎಲ್ಲರೂ ಇವಾಗ ಎಲ್ಲರ ಮನೇಲಿ ಹಣಕಾಸು ಎಷ್ಟು ಇಂಪಾರ್ಟೆಂಟ್ ಅಂದ್ರೆ ಎಲ್ಲರೂ ದೇವರಲ್ಲಿ. ಅದರಿಂದ ನಮ್ಮ ಮನೆಗೂ ಸ್ವಲ್ಪ ಹಣ ಬರ್ಲಿ, ಹಣ ಅಂತ ಹೇಳಿ ಎಲ್ಲ ಬರ್ಲಿ ಅಂತ ಎಲ್ಲರೂ ನಾವು ಆ ಥರ ಮಾಡ್ತಾ ಇದ್ವಿ. ನಮಗೂ ಎಲ್ಲ ಒಳ್ಳೇದಾಗ್ತಾ ಇದೆ. ಹ್ಮ್.
ಸ್ನೇಹಿತರೆ, Veega News Kannada ಚಾನಲ್ಗೆ ನಿಮಗೆ ಸ್ವಾಗತ. ಇವತ್ತು ನಾವು ಆ, ನಮ್ಮ ಸ್ನೇಹಿತರಾದಂತಹ, ನಮ್ಮ ಚಾನಲ್ ವೀಕ್ಷಕರಾದಂತಹ ಮೇಡಮ್ ಸುಮಾ ಮೇಡಮ್ ಹಾಗೂ ಸುಧೀರ್ ಸರ್ ಅವರ ಮನೆಗೆ ಬಂದಿದ್ದೇವೆ. ಆ, ಪ್ರತಿ ವರ್ಷದಂತೆ ನಾವು ಈ ವರ್ಷನೂ ಕೂಡ ನಮ್ಮ ಮಿತ್ರರೊಂದಿಗೆ, ಜನಸಾಮಾನ್ಯರೊಂದಿಗೆ ಜನಸಾಮಾನ್ಯರೊಂದಿಗೆ ನಾವೊಂದು ಹಬ್ಬವನ್ನು ಆಚರಿಸ್ಕೊಂತ ಬಂದಿದ್ದೇವೆ. ಇವತ್ತು ನಾವು ಆ, ಕನ್ನಮಂಗಲ ಗ್ರಾಮದಲ್ಲಿ ಅಪೆಕ್ಸ್ ಮಾರ್ಕ್ ಅಪಾರ್ಟ್ಮೆಂಟ್ ಬಂದಿದ್ದೇವೆ. ಇವತ್ತು ಬನ್ನಿ ಅವ್ರ ಜೊತೆ ಮಾತಾಡೋಣ, ಎಷ್ಟು ಹೇಗೆ ಎಷ್ಟು ವರ್ಷದಿಂದ ಹಬ್ಬವನ್ನು ಆಚರಿಸ್ತಾರೆ ಅಂತ. ಮೇಡಮ್ ನಮ್ ನಮಸ್ಕಾರ, Veega News Kannada ಚಾನಲ್ಗೆ ಸ್ವಾಗತ.
ನಮಸ್ಕಾರ ಸರ್, thank you.
ಸರ್ ನಿಮಗೂ ಕೂಡ ಸ್ವಾಗತ.
ನಮಸ್ಕಾರ.
ಮೇಡಮ್, ತಾವು ಎಷ್ಟು ವರ್ಷದಿಂದ ಈ ಒಂದು ಹಬ್ಬವನ್ನು ಆಚರಿಸ್ಕೊಂತೀರ?
ಇದು ಸುಮಾರು ಲೆವೆನ್ ಲೆವೆನ್ ಇಯರ್ಸ್ ಆಗ್ತಾ ಬಂತು ಸರ್.
ಓಕೆ ಮೇಡಮ್, ನೀವು ನಾನು ಕೇಳ್ಬೇಡ ನೀವು I T ನಲ್ಲಿ ಕೆಲಸ ಮಾಡ್ತಿದ್ದೀರಾ ಅಂತ, ನೀವು ಅಷ್ಟೇ I T ನಲ್ಲಿ ಕೆಲಸ ಮಾಡ್ತೀರಾ, ಎಷ್ಟು ಚಾಲೆಂಜಿಂಗ್ ಆಗಿದೆ? ಯಾಕಂದ್ರೆ ಈಗ ಒಂದು ಮಾರ್ಕೆಟ್ ಹೋಗಿ ಬರೋದಕ್ಕೆ ಒಂದು ಗಂಟೆ ಆಗುತ್ತೆ. ಆದ್ರೆ ನಿಮ್ಮ Definitely ಅದಕ್ಕೆ ಆದ್ರೆ ನಿಮ್ಮ ಇಷ್ಟೊಂದು ಅಲಂಕಾರ ನೋಡಿದ್ರೆ ತುಂಬಾ ಖುಷಿ ಆಗುತ್ತೆ.
No, definitely. ಯಾ,
ದೇವಸ್ಥಾನ ಇಲ್ಲಿ ನಿಜವಾಗ್ಲೂ ದೇವರೇ ಇಲ್ಲಿ ಬಂದು ಆ ಪ್ರತಿಷ್ಠಾಪಿಸಿದಿರಾ, ದೇವರೇ ಇಲ್ಲಿ ನಿಲ್ಸಿದ್ದೀರಾ, ದೇವರೇ ಇದೊಂದು ಅಷ್ಟು ಚೆನ್ನಾಗಿ ಕಾಣ್ತಾ ಇದೆ.
ಅಯ್ಯೋ
ಇದು ಮಾಡಿರ್ತಕ್ಕಂತಹ ಅಲಂಕಾರ ಆಗಿರ್ಬೋದು, ಆ ಪ್ರಸಾದ ಆಗಿರ್ಬೋದು, ಒಂದೊಂದು ನೀವು ಮೋಸ್ಟ್ಲಿ ನೀವೇ ಓನಾಗಿ ಎಲ್ಲ ಖುದ್ದಾಗಿ ಮಾಡಿದೀರಾ ಅಂತ ಅನ್ಸುತ್ತೆ. ಸೊ ಎಷ್ಟು ಕಷ್ಟ ಇದೆ ಅಂದ್ರೆ ಇಷ್ಟಪಟ್ಟೆ ಮಾಡಿರ್ತೀರ ಗೊತ್ತು, ಬಟ್ ಹೇಳ್ಬೇಕು ಎಷ್ಟು ಕಷ್ಟ ಆಗಿತ್ತು ಇಷ್ಟೊಂದು ನಿಮ್ಮ ಬಿಡುವಿನ ಆ, ಆ, ನಿಮ್ಮ ಬಿಡುವಿಲ್ಲದ ಸಮಯದಲ್ಲಿ ಇಷ್ಟೊಂದು ಅಲಂಕಾರ ಮಾಡಿದೀರಾ? ಎಷ್ಟು?
ಸೊ ಇದು ಒಂದ್ ದಿನದಿಂದ ಆಗೋದಿಲ್ಲ, almost one ten days at least ನಾವು ತಗೊಳ್ತೀವಿ ಪ್ರಿಪೇರ್ ಮಾಡಕ್ಕೆ. ಅಂದ್ರೆ ಸಣ್ಣ ಸಣ್ಣದನ್ನು ಹೋಗಿ ಶಾಪಿಂಗ್ ಮಾಡಿ ಬರ್ಬೇಕು. ಯೂಶಲಿ ನಾವು ತಗೊಳ್ಳೋದು ಆ, ಚಿಕ್ಕಪೇಟೆಗೆ ಹೋಗಿ ಬರ್ತೀವಿ. ಸೊ ಆಬ್ವಿಯಸ್ಲಿ ನಮಗೆ ವರ್ಕಿಂಗ್ ಸ್ಕೆಡ್ಯೂಲ್ ಇರಕ್ ಹೋಗಿ ನಮಗೆ ವೀಕೆಂಡ್ಸ್ ವರ್ಗೂ ವೇಟ್ ಮಾಡಬೇಕು. ಸೊ ವೀಕೆಂಡ್ ಹೋಗಿ ತಗೊಂಡ್ ಬರೋದು ಅದೆಲ್ಲ ಒಂದು ಪಾರ್ಟ್ ಇದೆ. ಇನ್ನೊಂದು ಈ entire decoration it takes about eight to nine hours at least. ನಾವು ಆ, ನಿನ್ನೆ ಸಂಜೆ ಆ, ಒಂದು seven thirty eight o'clock ಹಂಗೆ ಶುರು ಮಾಡ್ತೀವಿ. So it goes round the clock, around like three o'clock four o'clock ಹಂಗೆ ಮುಗಿಯುತ್ತೆ. ಸೊ ಅದಾದ ನಂತರ ಈ ಬ್ರಹ್ಮ ಮುಹೂರ್ತ ಅದೆಲ್ಲ ಶುರು ಆಗುತ್ತೆ. ಸೊ ನಮ್ಗೆ ಅಂದ್- ಅಂದ್ರೆ ನಾವು ರೌಂಡ್ the clock ನಿದ್ದೆ ಮಾಡಕ್ ಆಗೋದಿಲ್ಲ, but once in a year ಮಾಡ್ಬೋದು. ಖುಷಿಯಿಂದ ಮಾಡ್ತೀವಿ, ತೃಪ್ತಿ ಆಗುತ್ತೆ, ಚೆನ್ನಾಗಾಗುತ್ತೆ. ಸೊ ಅದ ಆ, ನಾವು ಇದನ್ನ ಯ- ಇಷ್ಟು ವರ್ಷ ಮಾಡ್ಕೊಂಡ್ ಬಂದಿದ್ದನ್ನು ಇದೇ ರೀತಿನೇ ಮಾಡ್ಕೊಂಡ್ ಬಂದಿರೋದು ಆಲ್ಮೋಸ್ಟ್ ಲೈಕ್ ಲೆವೆನ್ ಇಯರ್ಸ್ ಇಂದ.
ಆಮೇಲೆ ಆ, ಸ್ನೇಹಿತರೆ, Veega News Kannada ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಆ, ಪ್ರತಿ ವರ್ಷದಂತೆ ಇವತ್ತು ಕೂಡ ನಾವು ನಮ್ಮ ಆ, ಜನಸಾಮಾನ್ಯರ ಜನಸಾಮಾನ್ಯರೊಂದಿಗೆ ಆ ಒಂದು ಆ, ವರಮಹಾಲಕ್ಷ್ಮಿ ಹಬ್ಬವನ್ನ ಆಚರಣೆ ಮಾಡೋದಕ್ಕೆ ಇವತ್ತು ನಾವು ನಮ್ಮ ಸ್ನೇಹಿತರ ಮನೆಗೆ ಬಂದಿದ್ದೇವೆ. ನಮಸ್ತೆ. ನಮಸ್ತೆ.
ನಮಸ್ತೆ.
ನಮಸ್ಕಾರ.
ತಮ್ಮ ಹೆಸರು?
ನನ್ನ ಹೆಸರು ಮದ್ಲೇಟಪ್ಪ ಅಂತ.
ನಮ್ಮ ತಮ್ಮ ಹೆಸರು?
ಗಂಗರತ್ನ.
ಗಂಗರತ್ನ. ತುಂಬಾ ಖುಷಿ ಆಯ್ತು ನಮ್ಗೆ ಒಂದು ಅವಕಾಶ ಮಾಡಿಕೊಡೋದಕ್ಕೆ. ಎಷ್ಟು ವರ್ಷದಿಂದ ನೀವು ಆ ಹಬ್ಬವನ್ನು ಆಚರಣೆ ಮಾಡ್ತೀರಾ?
ಸುಮಾರು ಒಂದು ಹತ್ತು ವರ್ಷದಿಂದ ಮಾಡ್ತಾ ಇದ್ದೀವಿ ಸರ್.
ವರ್ಷದಿಂದ ಮಾಡ್ತಾ ಇದ್ದೀರಾ.
ಮಾಡ್ತಾ ಇದ್ದೀವಿ ಸರ್.
ಓಕೆ. ಆ ಅಂದ್ರೆ ಇದೆಲ್ಲ ಮಾಡೋದು ನಿಮ್ಗೆ ಕಷ್ಟ ಆಗುತ್ತಾ? ಎಲ್ಲ ತಗೊಂಡ್ಬರ್ಬೇಕು, ಹೂವಿನ ಹಾರ ತಗೊಂಡ್ಬರ್ಬೇಕು, ಪ್ರಸಾದಗಳನ್ನ ಮಾಡ್ಬೇಕು, ಸಿಹಿ ತಿಂಡಿಗಳನ್ನ ಮಾಡ್ಬೇಕು, ಹಣ್ಣು ಹಂಪಲುಗಳನ್ನ ತರಬೇಕು, ಅದು ತುಂಬಾ ದೂರದಿಂದ ತಗೊಂಡ್ಬರ್ಬೇಕು.
ಹ್ಞೂ ಹ್ಞೂ ಹ್ಞೂ
ಇವಾಗಿನ ಮ್, ಅಂದ್ರೆ ಬೆಲೆ ಕೂಡ ತುಂಬಾ ಜಾಸ್ತಿ ಇರುತ್ತೆ, ಟ್ರಾಫಿಕ್ ಇರುತ್ತೆ, ಹೋಗ್ ಬರೋದೇ ಒಂದು ಹರಸಾಹಸ ಆಗಿರುತ್ತೆ.
ಹೌದು ಸರ್. ಹೌದು
ಸೊ ಎಲ್ಲ ನಿಮ್ಗೆ ಎಷ್ಟು ಕಷ್ಟ ಆಗುತ್ತೆ ಇದು ಮಾಡೋದು?
ಸರ್, ಕಷ್ಟನೇ. ನಮ್ಮ ತಾಯಿ ನಮಗೆಲ್ಲ ಆಶೀರ್ವಾದ ಕೊಡ್ತೈತೆ. ಆಯಮ್ಮ ಕೊಟ್ರೆ ನಾವು ಇಷ್ಟೆಲ್ಲ ತಗೊಬರೋದು.
ಕಷ್ಟ
ಕಷ್ಟ ಇದ್ರು ತುಂಬಾ ಇಷ್ಟಪಟ್ಟು ಮಾಡ್ತಾ ಇದ್ದೀರಾ.
ಹ್ಞೂ ಇಷ್ಟಪಟ್ಟು ಮಾಡ್ತಾ ಮಾಡ್ತಾ
ಇಷ್ಟಪಟ್ಟು ಮಾಡ್ತೀವಿ.
ಓಕೆ.
ಹೌದು.
ನಿಮ್ಮ ಸ್ನೇಹಿತರೆಲ್ಲ ಬರ್ತಾರ ಹಬ್ಬಕ್ಕೆ?
ಹಾ, ಎಲ್ಲ
ಹಾಂ, ಬರ್ತಾರೆ.
ಎಲ್ಲ ಬರ್ತಾರೆ, ತುಂಬಾ ಖುಷಿಯಿಂದ ಬರ್ತಾರೆ.
ಹಾಂ, ಬರ್ತಾರೆ. ಹಾಂ, ಖುಷಿಯಿಂದ ಬರ್ತಾರೆ.
ಖುಷಿಯಿಂದ
ಅವ್ರಿಗೆಲ್ಲ ಬಾಗಿನ ಕೊಡೋದು, ಅರಿಶಿನ ಕುಂಕುಮ ಕೊಡೋದು ಎಲ್ಲ ಬರುತ್ತೆ, ಎಲ್ಲ ಆಗುತ್ತೆ.
ಹ್ಞೂ ಹೌದು ಹೌದು ಹೌದು.
ಖುಷಿಯಿಂದ ಬರ್ತಾರೆ, ಖುಷಿಯಿಂದ ಹೋಗ್ತಾರೆ.
ತುಂಬಾ ಖುಷಿ. ನೀವು ಅವ್ರ ಮನೆಗೆ ಹೋಗೋದು ಹಬ್ಬಕ್ಕೆ?
ಹಾಂ,
ಹ್ಮ್ ನಾವು ಹೋಗ್ತೀವಿ, ನಾವು ಬರ್ತೀವಿ.
ಅವ್ರು ನಮ್ಮ ಮನೆಗೆ ಬಂದ್ರೆ ನಾವು ಅವ್ರ ಮನೆಗೆ ಹೋದೇ ಹೋಗ್ಬೇಕು.
ಅವ್ರ ಮನೆಗೆ ಹೋಗ್ಬೇಕು.
ಆ ನನ್ನ ತಾಯಿ ಕರ್ಕೊಂಡು ಹೋಗ್ತೈತೆ, ಕರ್ಕೊಂಡ್ ಬಂದ್ಬಿಡ್ತಾರೆ.
ಆ, ಒಂದ್ ರೀತಿ ಒಂದು ಈ ಒಂದು ಆ, ಸಮಯ, ಒಂದು ಟೈಮ್, ಅಕೇಶನ್, ಎಲ್ಲರೊಂದಿಗೆ
ಹ್ಞೂ
ಹ್ಮ್
ಒಂದು ಆ, ಒಗ್ಗೂಡ್ಬಿಟ್ಟು ಒಂದು ಆ, ಹಬ್ಬವನ್ನ ಆಚರಣೆ ಮಾಡೋದಕ್ಕೆ.
ವರ್ಷಕ್ ಬರೋದು ಅದ ಲಕ್ಷ್ಮಿ ಹಬ್ಬ ಅಲ್ಲ.
ಆ, ವರ್ಷಕ್ಕೆ ಒಂದ್ಸರಿ ಬರುತ್ತೆ.
ಹ್ಮ್ ವರ್ಷಕ್ಕೊಂದ್ಸರಿ
ಹ್ಞೂ
ಎಲ್ಲಾನು
ಸತಿನ ಅರ್ಶಿನ ಕುಂಕುಮ ತಕೊಂಡೇ ತಕೋಬೇಕಲ್ವಾ?
ಹೌದು, ಸಂಬಂಧಿಕರುಗಳನ್ನಾದ್ರೂ ಆಗ್ಲಿ ಸ್ನೇಹಿತರನ್ನಾಗ್ಲಿ ಕರೆದ್ಬಿಟ್ಟು ಒಟ್ಟಾಗಿ ಹಬ್ಬವನ್ನು ಆಚರಣೆ ಮಾಡೋದ್ರಲ್ಲಿ ಹಾ ಹ್ಮ್ ಹ್ಮ್.
ಹ್ಮ್, ಸಾಮಾನ್ಯಗಳು. ಹ್ಮ್ ಹ್ಮ್ ಅಕ್ಕ ಪಕ್ಕದವ್ರಾಗ್ಲಿ ಬಂದೇ ಬರ್ತಾರೆ. ನಾವು ಹೋಗ್ತೀವಿ, ಅವರು ಬರ್ತಾರೆ.
ಅಂದ್ರೆ ಒಬ್ಬ ಒಬ್- ಒಬ್ರಾಗಿ ಅಂದ್ರೆ ಒಟ್ಟಿಯಾಗಿ ಹಬ್ಬವನ್ನ ಆಚರಣೆ ಮಾಡೋದಕ್ಕಿಂತ ತಮ್ಮ ಸ್ನೇಹಿತರೊಟ್ಟಿಗೆ,
ಹ್ಮ್
ಹಾ
ನಿಮ್ಮ ರಿಲೇಟಿವ್ಸ್ ಒಟ್ಟಿಗೆ, ಸಂಬಂಧಿಕರೊಂದಿಗೆ, ಅಕ್ಕ ತಂಗಿರಾಗಿರ್ಬೋದು, ಅಣ್ಣ ತಮ್ಮಂದಿರಾಗಿರ್ಬೋದು, ಅವ್ರನ್ನ ಒಂದ್ಸರಿ ಮ- ಮನೆಗೆ ಕರೆಸ್ಬಿಟ್ಟು ಅವ್ರಿಗೆ ಸ್ವಲ್ಪ ಅರಿಶಿನ ಕುಂಕುಮ ಕೊಟ್ಟು ಬಾಗಿನ ಕೊಟ್ಬಿಟ್ಟು ಒಂದ್
ಹ್ಮ್ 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 ಹ್ಮ್
ಹೌದು.
ರೀತಿ ಹಬ್ಬ ಆಚರಣೆ ಮಾಡೋದ್ರಲ್ಲಿ ಇರುವಂತ ಖುಷಿನೇ ಬೇರೆ.
ಆ ಖುಷಿನೇ ಬೇರೆ.
ಹ್ಮ್ ಖುಷಿನೇ ಬೇರೆ.
ಹೌದು. ಆ, ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ Veega News Kannada ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ಮಾಡ್ಕೊಳ್ತಾ ಇದ್ದೇನೆ. ಇವತ್ತು ಮತ್ತೊಬ್ಬ ಆ, ಸ್ನೇಹಿತರ ಮನೆಗೆ ನಾವು ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡೋದಕ್ಕೆ ಬಂದಿದ್ದೇವೆ. ಆ, ಇದು ಕಾಟನ್ ಗೇಟ್, ಇಲ್ಲಿ ಒಂದು ಮನೆಯಲ್ಲಿ ಬಂದಿದ್ದೇವೆ. ಆ, ಮೇಡಮ್ ನಮಸ್ಕಾರ, ನಮ್ಮ Veega News Kannada ಚಾನಲ್ಗೆ ಸ್ವಾಗತ.
ನಮಸ್ಕಾರ ಸರ್. ಹ್ಞೂ ಹ್ಞೂ ಲೀಲಾವತಿ ಅಂತ.
ಆ, ತಮ್ಮ ಹೆಸರು? ಧನ್ಯವಾದ.
ಹ್ಞೂ
ಎಷ್ಟು ವರ್ಷದಿಂದ ನೀವು ಹಬ್ಬವನ್ನು ಆಚರಣೆ ಮಾಡ್ತೀರಾ?
ನಾವು ಸುಮಾರು ಒಂದು ಫಿಫ್ಟೀನ್ ಡೇ ಇಯರ್ ಆಗಿದೆ.
ಫಿಫ್ಟೀನ್ ಇಯರ್ಸ್ ಇಂದ, ಹದಿನೈದು ವರ್ಷದಿಂದ ಸತತವಾಗಿ ಮಾಡ್ಕೊಂಡು ಬಂದಿದ್ದೀರಾ ಹಬ್ಬವನ್ನ.
ಹಾಂ ಹ್ಞೂ ಹ್ಞೂ
ಈಗ ಹೇಗೆ ಅನಿಸುತ್ತೆ ನೀವು ಇಷ್ಟೊಂದು ಹ- ಅಷ್ಟು ವರ್ಷದಿಂದ ಆ, ಹಬ್ಬ ಮಾಡ್ಕೊಂಡ್ ಬಂದಿದ್ದೀರಾ?
ಹ್ಞೂ
ಅಂದ್ರೆ ಎಲ್ಲಾರ್ನೂ ನಿಮ್ಮ ಸ್ನೇಹಿತರನ್ನಾಗ್ಲ ಆಗಿರ್ಬೋದು ಅಥವಾ ನಿಮ್ಮ ಸಂಬಂಧಿಕರನ್ನಾಗಿರ್ಬೋದು, ಎಲ್ಲರನ್ನೂ ಕರೆದ್ಬಿಟ್ಟು ಒಟ್ಟಾಗಿ ಕು-
ಹ್ಞೂ ಎಲ್ ಎಲ್ಲಾದರೂ ಕರಿ ಹೋಗಿ ನಾವು ಅವ್ರ ಮನೆಗೆ ಹೋಗ್ತೀರಿ, ಅವರು ನಮ್ಮ ಮನೆಗೆ ಬರ್ತಾರೆ. ಮಾ ಇದು ಹಬ್ಬ ಚೆನ್ನಾಗಿ ಮಾಡ್ತಾ ಇದ್ವಿ.
ಒಂದು ರೀತಿ ಹಬ್ಬ ಚೆನ್ನಾಗಿ ಆಚರಣೆ ಮಾಡ್ತೀರಾ.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ
ಓಕೆ, ಅವ್ರನ್ನ ಕರೆಯೋದು ಒಂದು ರೀತಿಯಲ್ಲಿ ಆ ಅರಿಶಿನ ಕುಂಕುಮ ಕೊಡೋದು, ಬಾಗಿನ ಕೊಡೋದು, ಆ ಒಂದು ಚೆನ್ನಾಗಿ ಒಟ್ಟಾಗಿ ಒಗ್ಗೂಡಿ ಎಲ್ಲ ಆಚರಣೆ ಮಾಡ್ತೀರಾ.
ಮಾಡ್ತಾ ಹ್ಞೂ
ಓಕೆ ಓಕೆ ಎಷ್ಟು ಇಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ರೆ ನೋಡಿ, ಎಷ್ಟೊಂದು ಸಿಹಿ ತಿನಿಸುಗಳನ್ನ ಮಾಡಿದೀರಾ.
ಹಾಂ ಹಾಂ ಇದೆಲ್ಲ ಇಲ್ಲ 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 ನಾವೇ ಮಾಡಿದ್ದು.
ಎಲ್ಲ ನೀವೇ ಮಾಡಿದ್ದ ಇಲ್ಲ ರೆಡಿಮೇಡ್ ತಗೊಂಡ್ ಬಂದಿದ್ದೀರಾ? ಇಲ್ಲ ನೋಡಿದ್ರೆ ಎಷ್ಟು ತುಂಬಾ ಖುಷಿ ಆಗ್ತಾ ಇದೆ, ಒಂದು ಒಳ್ಳೆ ಘಮ ಬರ್ತಾ ಇದೆ.
ಹಾಂ ಹಾಂ ಹಾಂ
ಆ ತುಂಬಾ ಖುಷಿ ಆಗ್ತಾ ಇದೆ. ಚೆನ್ನಾಗಿ ಅಲಂಕಾರ ಕೂಡ ಬಹಳ ಸೊಗಸಾಗಿ ಮಾಡಿದೀರಾ.
ಹ್ಞೂ ಅದೇ.
ಬಾಳೆಕಂದಾಗಿರ್ಬೋದು ಅಥವಾ ಇದು ದೇವಿಯನ್ನ ಅಲಂಕಾರ ಮಾಡಿರ್ತಕ್ಕಂಥ ರೀತಿ ಆಗಿರ್ಬೋದು, ಬಹಳ ಸುಂದರವಾಗಿ ಕಾಣ್ತಾ ಇದೆ. ನೀವೇ ಒಬ್ರೇ ಮಾಡಿದ್ರ? ಎಷ್ಟು ಕಷ್ಟ ಆಯ್ತು ಇಷ್ಟು ಮಾಡೋದಕ್ಕೆ?
ಏ ಇಲ್ಲ, ತಮ್ಮ ವೈಫು ನಾನು ಇಬ್ಬರು ಸೇರಿ ಮಾಡಿದ್ದು.
ಇಬ್ರು ಸೇರಿ ಮಾಡಿದ್ರಿ.
ಹ್ಞೂ ಇಲ್ಲ.
ಎಷ್ಟು ದಿನ ಮಾಡಿದ್ರಿ? ಕೆಲವೊಬ್ರು ಆ ಕೆಲವೊಬ್ರು ತುಂಬಾ ಜನ ಒಬ್ರೊಬ್ರು ಹೇಳಿದ್ರು ಎಲ್ಲಾ ತಂದು ಒಂದೊಂದ್ ದಿವಸ ಒಂದೊಂದು ತಿಂಡಿಗಳನ್ನ ರೆಡಿ ಮಾಡ್ಕೊಂಡಿದ್ವಿ.
ಹಾಂ ಇಲ್ಲ.
ಸುಮಾರು ಒಂದು ಆ, ಆ, ಇದನ್ನ ಆ, ಅಂದ್ರೆ ಇದನ್ನ ಅಲಂಕಾರ ಮಾಡೋದಕ್ಕೆ ಸುಮಾರು ಒಂಬತ್ತು ಗಂಟೆ ಕಾಲ ಕಾಲ ಆ ಅಲಂಕಾರ ಮಾಡಿದ್ವಿ ಅಂತಾನೆ ಹೇಳಿದ್ರು. ಸೊ ನಿಮ್ಗೆ ಎಷ್ಟು ಗಂಟೆ ಹೇಳಿ ಸಮಯ ತಗೊಳ್ತಪ್ಪ?
ಹಾಂ ಇಲ್ಲ, ಇಬ್ರು ನಾವು ಸೇರಿ ಮಾಡಿರಲ್ಲ, ಒಂದು ಟೂ ಇಂದ ತ್ರೀ ಅವರ್.
ಎರಡ್ ಮೂರ್ ಗಂಟೆನಲ್ಲಿ ಮಾಡಿದ್ರಿ.
ಹ್ಞೂ
ತುಂಬಾ ಖುಷಿ ಆಗಿದೆ, ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದೀರಾ. ಆ ಹಾಗೆ ಸಿಹಿ ತಿಂಡಿಗಳು ಸಿಹಿ ತಿಂಡಿಗಳು ಕೂಡ ತುಂಬಾ ಆ ಚೆನ್ನಾಗಿ ಮಾಡಿದೀರಾ. ಅಲಂಕಾರ ಅಲಂಕಾರ ಕೂಡ ತುಂಬಾ ಚೆನ್ನಾಗಿ ಮಾಡಿದೀರಾ. ಸೊ ಆ ನೀವು ಅಂದ್ರೆ ಈ ಒಂದು ಹಬ್ಬವನ್ನ ಆಚರಣೆ ಮಾಡೋದಕ್ಕೆ ಹಿಂದಿನ ಉದ್ದೇಶ ಏನು? ಯಾ- ಯಾ- ಯಾಕೆ ಇದನ್ನ ಮಾಡ್ಬೇಕು ಅಂತ ನಿಮ್ಗೆ ಅನ್ಸುತ್ತೆ?
ಅಂದರೆ ಮಾಡಿ ಸ್ವಲ್ಪ ಅವಾಗ ತುಂಬ ಚಿಕ್ಕದಾಗಿ ಮಾಡ್ತಾ ಇದ್ವಿ, ಕಳಶ ಇಟ್ಟು ಮಾಡ್ತಾ ಇದ್ವಿ, ಒಳ್ಳೇದಾಯ್ತು.
ಹಾ ಹಾ
ಆಮೇಲೆ ಈ ಥರ ಮುಖವಾಡ ಎಲ್ಲ ತಂದು ಮಾಡ್ತಾ ಆದ್ಮೇಲೆ ಮಾಡ್ತಾ ಇದ್ವಿ.
ತಾಯಿ ಅನುಗ್ರಹ ಆದ ನಂತರ ಓಕೆ, ಅಂದ್ರೆ ತಾಯಿ ತಾಯಿ ಅನುಗ್ರಹ ಆಗತ್ತೆ ನಿಮ್ಗೆ. ಅಂದ್ರೆ ಆ ಆ, ಈ ಒಂದು ಹಬ್ಬದಲ್ಲಿ ಲಕ್ಷ್ಮಿಯನ್ನ ಲಕ್ಷ್ಮೀ ದೇವಿಯನ್ನ ನಮ್ಮ ಮನೆಗೆ ಬರಮಾಡಿಕೊಳ್ಳೋದೊಂದು ಪದ್ಧತಿ ಒಂದು.
ಹ್ಞೂ ಹಾಂ ಪದ್ಧತಿ.
ಸೊ ನೀವು ಪ್ರತಿ ವರ್ಷ ನೀವು ಕೂಡಿಸ್ಕೊಂಡ್ ಬಂದಿದ್ದೀರಾ, ನಿಮ್ಗೆ ಇದರಿಂದ ತಾಯಿ ಆಶೀರ್ವಾದ ಸಿಕ್ಕಿದೆ ಅಂತಾನೆ ಹೇಳ್ಬೋದು.
ಹ್ಞೂ ಹ್ಞೂ ಹೌದು.
ಹೌದಾ? ಓಕೆ, ತುಂಬಾ ಧನ್ಯವಾದಗಳು.
ಹ್ಞೂ.